ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ನಿತ್ಯ ನೇಮ ಎಂದರೇನು? ನಿತ್ಯ ನೇಮವೆಂದರೇನು? ಯಾವುದು ನಿತ್ಯದ ನಿಯಮವಾಗಿರುತ್ತದೆಯೋ ಅದು ನಿತ್ಯ ನಿಯಮವಾಗಿರುತ್ತದೆ. ಯಾವುದು ನಿತ್ಯ, ಯಾವುದು ಎಂದೂ ಬದಲಾಗುವುದಿಲ್ಲವೋ ಅದೇ ನಿತ್ಯ. ಅಂದರೆ ಯಾವುದು ಪೂರ್ಣ ಶಾಶ್ವತವಾಗಿರುತ್ತದೆಯೋ ಅದೇ ನಿತ್ಯವಾಗಿರುತ್ತದೆ. ಆದ್ದರಿಂದ ನಿತ್ಯವೆಂದರೆ ಭಗವಂತನೆಂದೇ ತಿಳಿಯಬೇಕು. ಅವನ ನಿಯಮ ಮಾಡುವುದೆಂದರೆ ಏನು ಮಾಡುವುದು? ನಿಯಮ ಮಾಡುವುದೆಂದರೆ ನಿಯಮನ ಮಾಡುವುದು, ನಿಗ್ರಹ ಮಾಡುವುದು, ವಶಪಡಿಸಿಕೊಳ್ಳುವುದು ಅಥವಾ ಸ್ವಾಧೀನದಲ್ಲಿ ಇಡುವುದಾಗಿರುತ್ತದೆ. ನಮ್ಮ ಮನಸ್ಸನ್ನು ಭಗವಂತನ ಸ್ವಾಧೀನಪಡಿಸುವುದು, ಯಾವಾಗಲೂ ಅವನಲ್ಲಿಯೇ ಅಂದರೆ ಆ ಭಗವಂತನಲ್ಲಿಯೇ ಇಡುವುದು, ಇದಕ್ಕೆ ನಿತ್ಯ ನಿಯಮವೆನ್ನುತ್ತಾರೆ. ಆದರೆ ನಮ್ಮ ಇಂದಿನ ಮನಸ್ಸಿನ ಅವಸ್ಥೆಯಲ್ಲಿ ಅದನ್ನು ಸಂಪೂರ್ಣವಾಗಿ ಭಗವಂತನ ಸ್ವಾಧೀನಪಡಿಸಲು ಬರುವುದಿಲ್ಲ. ಹಾಗೂ ದೇಹವು ಜಡವಾದದ್ದು, ಅಶಾಶ್ವತವಾದದ್ದು ಇರುವುದರಿಂದ ಇಂಥ ದೇಹದಿಂದ ನಿತ್ಯ ಹಾಗೂ ಶಾಶ್ವತವಾಗಿರುವ ಭಗವಂತನ ನಿಯಮವು ನಡೆಯಲು ಶಕ್ಯವಿಲ್ಲ. ಆದ್ದರಿಂದ ದೇಹದಿಂದ ತೆಗೆದುಕೊಳ್ಳಲು ಅಂದರೆ ನಾಲಿಗೆಯಿಂದ ತೆಗೆದುಕೊಳ್ಳಲು ಬರುವಂತಹ ಹಾಗೂ ದೇಹದ ಆಚೆಗೆ ಇರುವ ಅಲ್ಲದೆ ಸೂಕ್ಷ್ಮವಾಗಿರುವುದರಿಂದ ಭಗವಂತನೊಂದಿಗೆ ಶಾಶ್ವತ ಸಂಬಂಧ ಹೊಂದಿರುವ ಭಗವಂತನ ನಾಮವನ್ನು ಅಖಂಡವಾಗಿ ತೆಗೆದುಕೊಳ್ಳುವುದೇ ನಮ್ಮ ನಿಜವಾದ ನಿತ್ಯ ನಿಯಮವಾಗಿರುತ್ತದೆ. ಉಳಿದೆಲ್ಲ ವಿಷಯಗಳು ಶಾಸ್ತ್ರದ ಬಂಧನಗಳು, ಪುರಾಣ ವಾಚನ, ಸ್ನಾನ, ಸಂಧ್ಯಾದಿ ನಿತ್ಯ ಕರ್ಮ ಮುಂತಾದವುಗಳನ್ನು ಪಾಲಿಸಬೇಕು. ಆದರೆ ಅವುಗಳ ವಿಷಯದಲ್ಲಿ ಹಠ ಅಥವಾ ಆಗ್ರಹವಿರಬಾರದು. ಯಾವುದೇ ಅವಸ್ಥೆಯಲ್ಲಿ ಭಗವಂತನ ನಾಮ ಮಾತ್ರ ಬಿಡಬಾರದು. ಇಷ್ಟೇ ಹಠವು ಕ್ಷಮ್ಯವಾಗಿರುತ್ತದೆ. ಶುದ್ಧ ಭಾವನೆಯಿಂದ ನಾಮ ತೆಗೆದುಕೊಂಡರೆ ಭಗವಂತನು ದರ್ಶನ ಕೊಡುತ್ತಾನೆ. ಶುದ್ಧ ಭಾವನೆಯ ಫಲವು ಬಹಳ ದೊಡ್ಡದಿರುತ್ತದೆ. ಬಹಳಷ್ಟು ಪ್ರಮಾಣದಲ್ಲಿ ಬಡ ಹಾಗೂ ಅಶಿಕ್ಷಿತ ಜನರೇ ಈ ವಿಷಯದಲ್ಲಿ ಶ್ರೇಷ್ಠರಿರುತ್ತಾರೆ.
ನಾವು ನಾಮ ತೆಗೆದುಕೊಳ್ಳುತ್ತಾ ಹೋಗಬೇಕು. ನಾವು ನಾಮ ತೆಗೆದುಕೊಳ್ಳುವುದರಿಂದ ಭಾವನೆಯು ಶುದ್ಧವಾಗುತ್ತದೆ. ವಾಸ್ತವಿಕವಾಗಿ ಮನುಷ್ಯರಿಗೆ ಬದುಕಿರಲು ಹವೆಯು ಎಷ್ಟು ಅವಶ್ಯವೋ ಅಷ್ಟೇ ಅಲ್ಲದೆ ಅದಕ್ಕೂ ಹೆಚ್ಚಿಗೆ ಪರಮಾರ್ಥದಲ್ಲಿ ಭಗವಂತನ ನಾಮದ ಅವಶ್ಯಕತೆ ಇರುತ್ತದೆ. ಪ್ರತಿಯೊಬ್ಬ ಮನುಷ್ಯನು ಭಗವಂತನ ನಾಮದ ಹೊರತಾಗಿ ಇರುವುದಿಲ್ಲವೆಂಬ ಸಂಕಲ್ಪ ಮಾಡಬೇಕು. ಭಗವಂತನು ಹಠದಿಂದ ಅಥವಾ ವ್ಯರ್ಥವಾದ ಪರಿಶ್ರಮದಿಂದ ಪ್ರಾಪ್ತವಾಗುವುದಿಲ್ಲ. ಅವನು ಕೇವಲ ಪ್ರೇಮದಿಂದಲೇ ವಶವಾಗುತ್ತಾನೆ. ಪ್ರೇಮದಲ್ಲಿ ಹಠ ಹಾಗೂ ಕಷ್ಟ ಇದ್ದರೂ ಅದು ಶೋಭಿಸುತ್ತದೆ ಹಾಗೂ ಹಿತವಾದದ್ದೇ ಆಗುತ್ತದೆ. ನಾವು ಭಕ್ತರ ಪ್ರೇಮವನ್ನು ನೋಡದೆ ಅವರ ಹಠ ಹಾಗೂ ಕಷ್ಟಗಳನ್ನಷ್ಟೇ ನೋಡುತ್ತೇವೆ. ಯಾವ ಮನುಷ್ಯನು ಮೂರುವರೆ ಕೋಟಿ ರಾಮನಾಮದ ಜಪ ಮಾಡುತ್ತಾನೆಯೋ ಅವನಿಗೆ ಭಗವಂತನ ಪ್ರೇಮದ ಅರಿವು ಬರದೇ ಇರಲಾರದು. ಸಂಶಯವು ಅತ್ಯಂತ ಜಿಗುಟಾಗಿರುತ್ತದೆ. ಅದು ನಾಶಪಡಿಸಿದರೂ ನಾಶವಾಗುವುದಿಲ್ಲ. ಆದರೆ ಕೆಲವು ಸಂಶಯಗಳು ಆಚರಣೆಯಿಂದ ಹಾಗೂ ಅನುಭವದಿಂದ ಇಲ್ಲದಂತಾಗುತ್ತವೆ. ಆದ್ದರಿಂದ ಮನಸ್ಸಿನಲ್ಲಿ ಸಂಶಯ ಬಂದರೂ ನಾಮ ಬಿಡಬಾರದು. ಅಖಂಡ ನಾಮ ತೆಗೆದುಕೊಳ್ಳುತ್ತಾ ಹೋಗುವುದರಿಂದ ಮನಸ್ಸು ಸ್ವಚ್ಛವಾಗುತ್ತದೆ ಹಾಗೂ ಸರ್ವ ಸಂಶಯಗಳು ತಾವಾಗಿಯೇ ಕರಗಿ ಹೋಗುತ್ತವೆ. ಲಂಕೆಯಲ್ಲಿ ಸೀತಾದೇವಿಯು ರಾವಣನ ಅಶೋಕವಾಟಿಕೆಯ ಬಂದೀವಾಸದಲ್ಲಿ ಇರುವಾಗ ಅವಳ ಸಾನ್ನಿಧ್ಯದ ಪ್ರಭಾವದಿಂದ ಅಲ್ಲಿಯ ಗಿಡಗಳು, ಪಕ್ಷಿಗಳು, ಕಲ್ಲು ಮುಂತಾದವುಗಳಿಗೆ ರಾಮನಾಮದ ಪ್ರೇಮವು ಉಂಟಾಗಿತ್ತು ಎಂಬ ವರ್ಣನೆಯಿರುತ್ತದೆ. ರಾಮನಾಮದ ಪ್ರೇಮ ಹಾಗೂ ಭಗವಂತನ ಪ್ರೇಮ ಇವೆರಡೂ ಒಂದೇ ಆಗಿರುತ್ತದೆ. ನಾಮದಲ್ಲಿ ಕೊನೆಯ ಶ್ವಾಸ ಹೋಗಬೇಕು. ಇದರಲ್ಲಿಯೇ ಜೀವನದ ಸರ್ವಸ್ವವಿರುತ್ತದೆ. ಧ್ರುವನಂತೆ ನಾಮದ ಮೇಲೆ ನಿಷ್ಠೆ ಇರಬೇಕು. ಪ್ರತ್ಯಕ್ಷ ಭಗವಂತ ಎದುರಿಗೆ ಬಂದು ನಿಂತರೂ ಅವನು, ಅಂದರೆ ಆ ಧ್ರುವನು, ನಾಮವನ್ನು ಬಿಡಲಿಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.